ನೀರಾಜನಾಂತರಂ ಮಧ್ಯೆ ಆಚಮನ್ಯಂ ಸಮರ್ಪಯಾಮಿ. ಆಚಮನ್ಯಾನಂತರಂ ಪರಿಮಳ ಪತ್ರ ಪುಷ್ಪಾಣಿ. ಓಂ ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಆಯತನಂ ವೇದ ಆಯತನವಾನ್ ಭವತಿ ಯ ಏವಂ ವೇದ. ವೇದೋಕ್ತಮಂತ್ರ ಪುಷ್ಪಾಣಿ ಸಮರ್ಪಯಾಮಿ.
ಬನ್ನಿ ಬಾರಾಜು.
ಹಾಗೆ ನಮಸ್ಕಾರ ಮಾಡಿ, ಪ್ರದಕ್ಷಿಣೆ ಮಾಡಿ. ಅನ್ಯಥಾ ಪ್ರಾರ್ಥನಾಂ ಸಮರ್ಪಯಾಮಿ.
ಪ್ರಪಂಚದಾದ್ಯಂತ ರಾಮನವಮಿಯನ್ನು ಆಚರಿಸ್ತಾ ಇದ್ದೀವಿ. ಅದರಲ್ಲೂ ವಿಶೇಷವಾಗಿ ಅಯೋಧ್ಯೆಯಲ್ಲಿ ರಾಮನ ಪ್ರತಿಷ್ಠಾಪನೆ ನಂತರ ಇದು ಮೊದಲನೆಯ ನಮಗೆ ಹಬ್ಬ ರಾಮನವಮಿ. ಇದನ್ನು ಅತ್ಯಂತ ಸಡಗರ ಸಂಭ್ರಮದಿಂದ ಮಿತ್ರ ಯುವಕರ ಸಂಘದ ವತಿಯಿಂದ ಇದು ಹಲವಾರು ವರ್ಷಗಳಿಂದ ನಡ್ಕೊಂಬಂದ ಸಂಪ್ರದಾಯ. ಆ ಹಿನ್ನೆಲೆಯಲ್ಲಿ ಇವತ್ತು ಸಹ ನಮ್ಮ ಸಂಘದ ಎಲ್ಲ ಸದಸ್ಯರು ಮತ್ತು ಸಮಾಜದ ಇತರೆ ಆತ್ಮೀಯ ಎಲ್ಲ ಗಣ್ಯ ವ್ಯಕ್ತಿಗಳು ಬಂದು ಈ ದೇವತಾ ಕಾರ್ಯದಲ್ಲಿ ಪಾಲ್ಗೊಂಡಿದ್ದಾರೆ. ಅವರೆಲ್ಲರಿಗೂ ಈ ಸಂದರ್ಭದಲ್ಲಿ ಭಗವಂತ ಒಳ್ಳೆಯ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ನೀಡಲಿ ಅಂತೇಳಿ ಮಿತ್ರ ಯುವಕರ ಸಂಘದಿಂದ ಆತ್ಮೀಯವಾದಂಥ ಶುಭಕಾಮನೆಗಳನ್ನು ಕೊಡ್ತಾ ಇದ್ದೀನಿ. ನಮಸ್ಕಾರ.
ನಮಸ್ಕಾರ, ಜೈ ಶ್ರೀರಾಮ್. ಹನುಮಾನ್ ಸೇನೆ ಮತ್ತು ಫ್ರೆಂಡ್ಸ್ ಚಾರಿಟಬಲ್ ಟ್ರಸ್ಟಿಂದ ಶ್ರೀರಾಮನವಮಿಯ ಪ್ರಯುಕ್ತ ಇದು ಎಳ್ನೀರು ಇದೇ ಪ್ರಪ್ರಥಮ ಬಾರಿಗೆ ಬಂಗಾರಪೇಟೆ ತಾಲೂಕು, ಕೋಲಾರ ಜಿಲ್ಲೆ ಎಲ್ಲೂ ಇಲ್ಲ ಈ ಥರ ವ್ಯವಸ್ಥೆ ಇದೆ. ಫಸ್ಟ್ ಟೈಮ್ ಮಾಡ್ತಾ ಇದ್ದೀವಿ. ಜೈ ಶ್ರೀರಾಮ್! ಒಂದೇ ಒಂದೇ ಜೈ ಬೋಲೋ ಭಾರತ್ ಮಾತಾ ಕಿ!
3000 ಎಳ್ನೀರು, ಹೆಸರುಬೇಳೆ ಪಾನಕ, ಮಜ್ಜಿಗೆ, ಮೊಸರನ್ನ, ಪುಳಿಯೋಗರೆ ಎಲ್ಲನೂ ಶ್ರೀರಾಮನವಮಿಯ ಪ್ರಯುಕ್ತ ಎಲ್ಲ ನಾವು ಇಲ್ಲಿ ಅರೇಂಜ್ ಮಾಡಿದ್ದೀವಿ. ದಯವಿಟ್ಟು ಎಲ್ಲ ಭಕ್ತಾದಿಗಳು ಈಗ ಬಂದು ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
ಬೇಳೆ ಮತ್ತು ಪ್ರಸಾದ ಮತ್ತು ಎಳನೀರನ್ನು ಪ್ರಸಾದವಾಗಿ ಶ್ರೀರಾಮನಿಗೆ ನೈವೇದ್ಯವನ್ನು ಮಾಡಿ ಎಲ್ಲ ಜನಕ್ಕೆ ಪ್ರಸಾದವಾಗಿ ವಿತರಿಸಲಾಗಿದೆ. ಇದರ ಮುಖಾಂತರ ಎಲ್ಲ ಜನಕ್ಕೂ ಅಷ್ಟೈಶ್ವರ್ಯ, ಆಯುರ ಆರೋಗ್ಯ ಕೊಟ್ಟು ಶ್ರೀರಾಮನ ಕೃಪೆ ಆಗಲಿ.
ಜೈ ಹನುಮಾನ್ ಸೇನೆ ಸ್ಥಾಪನೆ ಆಗಿ ಒಂದು ವರ್ಷಗಳ ಒಂದು ಅವಧಿ ಆಗ್ತಾ ಇದೆ. ಹಾಗಾಗಿ ನಮ್ಮ ಅಧ್ಯಕ್ಷರು ಮತ್ತು ಗೌರವಾಧ್ಯಕ್ಷರ ಒಂದು ಹಾದಿಯಲ್ಲಿ ಮತ್ತು ಫ್ರೆಂಡ್ಸ್ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರ ಒಂದು ನೇತೃತ್ವದಲ್ಲಿ ಈ ಒಂದು ಅದ್ದೂರಿಯಾದ ಕಾರ್ಯಕ್ರಮ ಆಗಿದೆ. ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಾಗಿ, ಇನ್ನೂ ವಿಭಿನ್ನ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವೆಲ್ಲ ಜೊತೆಗೂಡಿ ಮಾಡ್ಕೊಂಡು ಹೋಗ್ತೀವಿ.